ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಒಂದರಿಂದ ಐದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸಿಲೆಬಸ್ ಅನ್ನ ಈ ವಿಡಿಯೋದಲ್ಲಿ ಒನ್ ಟು ಫೈವ್ ಮತ್ತು ಸಿಕ್ಸ್ ಟು ಏಟ್ ಈ ಒಂದು ಆರು ಮತ್ತು ಎಂಟನೇ ತರಗತಿ ಅಂದರೆ ಎ ಜಿ ಟಿ ಮತ್ತು ಇದು ಪ್ರಾಥಮಿಕ ಶಾಲಾ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿಗಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸಿಲೆಬಸ್ ಅನ್ನ ನೋಡೋಣ. ಯಾವ್ಯಾವ ಘಟಕಗಳನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ ಅಂತ. ಮೊದಲಿಗೆ ಒನ್ ಟು ಫೈವ್ ಗೆ ಸಂಬಂಧಪಟ್ಟಿರುವಂತಹ ಘಟಕಗಳು, ವಿಷಯ ಯಾವ್ಯಾವ ಘಟಕಗಳಿವೆ ಅಂತಕ್ಕಂಥದ್ದು, ಆಕೃತಿಗಳು ಮತ್ತು ಅವಕಾಶದ ಅರಿವು ಅನ್ನುವಂಥದ್ದು, ಘನಾಕೃತಿಗಳು, ಆನಂತರ ಸಂಖ್ಯೆಗಳು, ಆನಂತರ ಭಿನ್ನರಾಶಿಗಳು, ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ, ಅಳತೆಗಳು, ತೂಕ, ಸಮಯ ಮತ್ತು ಗಾತ್ರ, ದತ್ತಾಂಶ ನಿರ್ವಹಣೆ, ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳು, ಅನುಪಾತ ಮತ್ತು ಪ್ರ ಪ್ರಮಾಣ, ದೈನಂದಿನ ಜೀವನದಲ್ಲಿ ಗಣಿತ, ಇವೆಲ್ಲ ಒಂದರಿಂದ ಐದನೇ ತರಗತಿ ಒಂದು ಅರ್ಹತಾ ಪರೀಕ್ಷೆಗೆ ಇಟ್ಟಿರುವಂತಹ ಘಟಕಗಳು. ಇನ್ನ ಹತ್ತನೇದು ರೇಖೆಗಳು ಮತ್ತು ಕೋನಗಳು. ಇದಕ್ಕಾಗಿ ಸಪರೇಟ್ ಆಗಿ ನಾನು ಈಗಾಗಲೇ ಒಂದು ವಿಡಿಯೋವನ್ನ ಮಾಡಿದ್ದೇನೆ. ವಿಡಿಯೋ ಒಂದಿದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ನು ಕೂಡ ನಾನು ಕೊಟ್ಟಿರ್ತೇನೆ. ಅದೇ ರೀತಿ ಬಹುಭುಜಾಕೃತಿಗಳು ಅನ್ನುವಂಥ ಘಟಕ ಇದೆ. ಅದೇ ರೀತಿ ಬೀಜಗಣಿತದ ಮೂಲ ಪರಿಕಲ್ಪನೆಗಳು, ಇದ್ರದ್ದು ಕೂಡ ಒಂದು ವಿಡಿಯೋ ಇದೆ. ಮತ್ತು ನಿತ್ಯ ಸಮೀಕರಣಗಳು ಅಂತಕ್ಕಂಥದ್ದು, ಬೀಜಗಣಿತ ಮತ್ತು ನಿತ್ಯ ಸಮೀಕರಣ ಇದರ ವಿಡಿಯೋ ಕೂಡ ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ನು ಕೂಡ ಕೊಟ್ಟಿರ್ತೇನೆ. ಇನ್ನು ಬೋಧನಾ ಕ್ರಮಗಳಲ್ಲಿನ ಸವಾಲುಗಳು, ಗಣಿತಶಾಸ್ತ್ರದ ಸ್ವರೂಪ, ತಾರ್ಕಿಕ ಚಿಂತನೆ, ಮಕ್ಕಳ ಚಿಂತನೆ ಮತ್ತು ತಾರ್ಕಿಕವಾಗಿ ಅರ್ಥೈಸುವ ಮತ್ತು ಕಲಿಯುವ ವಿಧಾನಗಳನ್ನು ಅರ್ಥೈಸುವುದು, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ, ಗಣಿತದ ಭಾಷೆ, ಸಮುದಾಯ ಗಣಿತ, ಮೌಲ್ಯಮಾಪನದ ಔಪಚಾರಿಕ ಹಾಗೂ ಅನೌಪಚಾರಿಕ ವಿಧಾನಗಳು, ಬೋಧನಾ ಸವಾಲುಗಳು, ದೋಷ ವಿಶ್ಲೇಷಣೆ ಹಾಗೂ ಕಲಿಕೆ ಮತ್ತು ಬೋಧನೆಗೆ ಸಂಬಂಧಿಸಿದ ಸಂಬಂಧಿತ ಅಂಶಗಳು, ನೈದಾನಿಕ ಪರೀಕ್ಷೆ ಮತ್ತು ಪರಿಹಾರ ಬೋಧನೆಗಳು, ಇವೆಲ್ಲ ಅಂಶಗಳನ್ನ ಈ ಒಂದು ಐ ಒಂದರಿಂದ ಐದನೇ ತರಗತಿಯ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಇರುವಂತಹ ಒಂದು ಸಿಲೆಬಸ್. ಈಗ ಆರರಿಂದ ಎಂಟನೇ ತರಗತಿ ಸಿಲೆಬಸ್ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನೋಡೋಣ. ಈಗ ಆರರಿಂದ ಎಂಟನೇ ತರಗತಿಯ ಒಂದು ಅರ್ಹತಾ ಪರೀಕ್ಷೆಗೆ ಇರುವಂತಹ ಒಂದು ಸಿಲೆಬಸ್ ಅನ್ನು ನೋಡೋಣ. ಇಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುತ್ತೆ ಸಮಾಂತರ ಶ್ರೇಣಿಗಳು, ಇದು ಹತ್ತನೇ ತರಗತಿಯಲ್ಲಿ. ಇದಕ್ಕೆ ಸುಮಾರು ಒಂದು ನಾನು ನಾಲ್ಕು ವಿಡಿಯೋಗಳನ್ನ ಮಾಡಿದ್ದೇನೆ ಇದಕ್ಕೆ ಸಂಬಂಧಪಟ್ಟಿರುವಂತೆ. ಅದೇ ರೀತಿ ಸಂಖ್ಯಾ ಪದ್ಧತಿ, ಇದಕ್ಕೂ ಕೂಡ ಈಗಾಗಲೇ ಎರಡು ವಿಡಿಯೋಗಳನ್ನ ಮಾಡಿದ್ದೇನೆ. ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ಈ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋಗಳು ಕೂಡ ಮಾಡಿರ್ತೇನೆ. ತ್ರಿಕೋನಮಿತಿ, ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋಗಳು ಕೂಡ ಇವೆ. ಅದೇ ರೀತಿ ನಿರ್ದೇಶಾಂಕ ರೇಖಾಗಣಿತ ಎಲ್ಲ ಘಟಕಗಳ ವಿಡಿಯೋಗಳನ್ನು ನಾನು ಮಾಡಿದ್ದೇನೆ ಈಗಾಗಲೇ. ನಿತ್ಯ ಸಮೀಕರಣಗಳು ಅಂತಿದೆ. ಎರಡು ಚರಾಕ್ಷರ ಎರಡು ಚರಾಂಶವಿರುವ ರೇಖಾತ್ಮಕ ಸಮೀಕರಣಗಳು, ಇದಕ್ಕೂ ಕೂಡ ವಿಡಿಯೋಗಳಿವೆ. ವರ್ಗ ಸಮೀಕರಣಗಳನ್ನುವಂತಹ ಘಟಕ, ಇದರ ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ. ಅದೇ ರೀತಿ ಬಹುಪದೋಕ್ತಿಗಳು ಮತ್ತು ಕ್ಷೇತ್ರ ಗಣಿತ, ತ್ರಿಭುಜಗಳು, ಇವೆಲ್ಲವುಗಳಿಗೆ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಚತುರ್ಭುಜಗಳು, ವೃತ್ತಗಳಿಗೆ ಸಂಬಂಧಪಟ್ಟಿರುವಂತಹ ಸುಮಾರು ನಾಲ್ಕು ವಿಡಿಯೋಗಳನ್ನ ಮಾಡಿದ್ದೇನೆ. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ, ಈ ರೀತಿಯಾಗಿ ಒಟ್ಟು ಹದಿನಾಲ್ಕು ಘಟಕಗಳನ್ನು ಈ ಒಂದು ಅರ್ಹತಾ ಪರೀಕ್ಷೆಯಲ್ಲಿ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಇನ್ನ ಶೈಕ್ಷಣಿಕ ಸವಾಲುಗಳು ಅನ್ನುವಂಥದ್ದು ಗಣಿತದ ಸ್ವರೂಪ, ತಾರ್ಕಿಕ ಚಿಂತನೆ, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ, ಗಣಿತದ ಭಾಷೆ, ಸಮುದಾಯ ಗಣಿತ, ಮೌಲ್ಯಮಾಪನ, ಪರಿಹಾರ ಬೋಧನೆ, ಬೋಧನಾ ಸವಾಲುಗಳು ಅನ್ನುವಂಥದ್ದು ಇಷ್ಟೆಲ್ಲ ಅಂಶಗಳನ್ನ ಈ ಒಂದು ಒನ್ ಟು ಫೈವ್ ಮತ್ತು ಸಿಕ್ಸ್ ಟು ಏಟ್ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಸಿಲೆಬಸ್ ಆಗಿದೆ. ಇವುಗಳಿಗೆ ಸಂಬಂಧಪಟ್ಟಿರುವಂತಹ ಘಟಕವಾರು ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.